ಪಟಾಕಿ ತಲೆ ನಿಲ್ಸು.
जी, एक दस मिनट में ही फोन करेंगे, फंक्शन में हूँ।
ಇರ್ತಕ್ಕಂಥದ್ದು ನಿಜಕ್ಕೂ ಬಹಳ ಹೆಮ್ಮೆಯ ಸಂಗತಿ. ನಮ್ಮೆಲ್ಲರ ಒಂದು ಪ್ರೀತಿಪೂರ್ವಕ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಅವರನ್ನ ಸ್ವಾಗತಿಸೋಣ. ಇನ್ನು ಅನೇಕ ಅತಿಥಿ ಮಾನ್ಯರು ಈ ವೇದಿಕೆಯನ್ನ ಕ್ರಿಸ್ಮಸ್ ಸಂಭ್ರಮಾಚರಣೆಯ ಕಾರ್ಯಕ್ರಮಕ್ಕೆ ನಮ್ಮ ಕೋಲಾರಕ್ಕೆ ಅವರು ಆಗಮಿಸಿರ್ತಕ್ಕಂಥದ್ದು ನಿಜಕ್ಕೂ ಬಹಳ ಸಂತೋಷದ ಮತ್ತು ಹೆಮ್ಮೆಯ ಸಂಗತಿ. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಮ್ಮೆಲ್ಲ ಅತಿಥಿ ಮಾನ್ಯರು ಈ ವೇದಿಕೆಗೆ ಆಗಮಿಸಿದ್ದಾರೆ. ಅವರಿಗೆ ಆತ್ಮೀಯವಾಗಿ ನಾವು ಶ್ರೀ ದಲಿತ ನಾರಾಯಣ ಸ್ವಾಮಿ ಸರ್ ಅವರು ಸರ್ ಅವ್ರ ಬಗ್ಗೆ ಮಾತನಾಡಲಿದ್ದಾರೆ ಸರ್, ಪ್ಲೀಸ್.
ಮಾನ್ಯ ಕೇಂದ್ರದಲ್ಲಿ ಮಾಜಿ ಸಚಿವರು ಹಾಗೂ ರಾಜ್ಯದಲ್ಲಿ ಆಹಾರ ನಾಗರಿಕ ಸಚಿವರಾಗಿರ್ತಕ್ಕಂಥ ಮಾನ್ಯ ಕೆ ಎಚ್ ಮುನಿಯಪ್ಪನವರು ಆಗಮಿಸಿದ್ದಾರೆ. ಸರ್ಕಾರದಲ್ಲಿ ಮೂರನೆಯ ದರ್ಜೆಯ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರು ಇವತ್ತು ಇಡೀ ರಾಜ್ಯದಲ್ಲಿ ಹೆಸರು ಮಾಡಿರ್ತಕ್ಕಂಥ ಏಕೈಕ ವ್ಯಕ್ತಿ ಮತ್ತು ಒಳ್ಳೆಯ ಗುಣಗಳು ಹೊಂದಿರತಕ್ಕಂಥ ವ್ಯಕ್ತಿ. ಇಂಥ ಒಂದು ವ್ಯಕ್ತಿತ್ವ ಹೊಂದಿರತಕ್ಕಂಥ ಕೆ ಎಚ್ ಮುನಿಯಪ್ಪ ಸರ್ ಅವರು ಇವತ್ತು ನಮ್ಮ ಬಳಿಯಲ್ಲಿ ಇವತ್ತು ಕೂತಿದ್ದಾರೆ ಅಂತ ಹೇಳಿದ್ರೆ ನಮಗೆ ನಿಮಗೆಲ್ಲ ತುಂಬಾ ಸಂತೋಷವಾಗಿರ್ತಕ್ಕಂಥ ವಿಚಾರ. ಎಲ್ಲರೂ ಕೆ ಎಚ್ ಮುನಿಯಪ್ಪನವರ ಒಂದು ಸ್ಲೋಗನ್ ಕಲಿಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಸನ್ಮಾನ್ಯ ಶ್ರೀ ಕೆ ಎಚ್ ಮುನಿಯಪ್ಪನವರಿಗೆ, ಸನ್ಮಾನ್ಯ ಕೆ ಎಚ್ ಮುನಿಯಪ್ಪನವರಿಗೆ, ಕೆ ಎಚ್ ಮುನಿಯಪ್ಪನವರಿಗೆ, ಜನಪ್ರಿಯ ಸಚಿವರಾಗಿರ್ತಕ್ಕಂಥ ಕೆ ಎಚ್ ಮುನಿಯಪ್ಪನವರಿಗೆ, ಜನಪ್ರಿಯ.
ತಾವೆಲ್ಲರೂ ಕೂಡ ಭಾಗವಹಿಸಬೇಕಂತ ಮನವಿ ಮಾಡ್ತಾ, ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದಂಥ ಜನರು ಕೂಡ ಅಲ್ಲಿ ಪುರಸ್ಕಾರ ಮಾಡುವಂಥದ್ದು ಹೇಳಿದ್ದೇನೆ. ನಮ್ಮ ವೆಂಕಟರೆಡ್ಡಿಯವರ ಕುಟುಂಬದ ಕೊಡಿ ನಮ್ಮ ವೆಂಕಟಕೃಷ್ಣ ರೆಡ್ಡಿಯವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ಸ್ ಎಲ್ಲರೂ ಕೂಡ ತಪ್ಪದೆ ಬರಬೇಕು ಆ ಸಂದರ್ಭಕ್ಕೆ ಮತ್ತು ಬೇರೆ ಸಾರ್ವಜನಿಕರು ಕೂಡ ಬರ್ಬೋದು ಅಂತ ಹೇಳ್ತಾ, ಯೇಸು ಕ್ರಿಸ್ತನವರು ಈ ಜಗತ್ತಿನ ಅತಿ ದೊಡ್ಡ ಸಮಾಜ, ಬಹಳ ಒಳ್ಳೆ ಮಾರ್ಗವನ್ನು ಹೇಳಿಕೊಟ್ಟಿದ್ದಾರೆ ನಮಗೆ. ಯಾರೇ ಹೋಗ್ಲಿ, ಯಾವ ಸಮಾಜದವರೇ ಹೋಗ್ಲಿ, ಯಾವ ಧರ್ಮದವರೇ ಹೋಗ್ಲಿ, ಅವರು ನನ್ನವರು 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 ಅಂತ ಪ್ರೀತಿಯಿಂದ ನೋಡಿ ಇವತ್ತು ಜಗತ್ತಿನಲ್ಲಿ ಅತಿ ದೊಡ್ಡ ದೊಡ್ಡ ಸಮಾಜ ಭಾವವನ್ನು ಮಾಡದೆ ಎಲ್ಲರೂ ನನ್ನವರು ನನ್ನವರು. ಯಾವ ರೀತಿ ಬಸವಣ್ಣವರು ಹೇಳಿದ್ರು ಅದೇ ರೀತಿ ಅವರು ಕೂಡ ಎಲ್ಲರನ್ನೂ ಪ್ರೀತಿ ವಾತ್ಸಲ್ಯದಿಂದ ನೋಡಿ ಜಗತ್ತಿನಲ್ಲಿ ಅತಿ ದೊಡ್ಡ ಸಮಾಜವಾಗಿ ಹೊರಹೊಮ್ಮಿದೆ. ಶಾಂತಿ, ತಾಳ್ಮೆ, ಭ್ರಾತೃತ್ವ, ಪ್ರೀತಿ, ವಾತ್ಸಲ್ಯ, ಧರ್ಮಗಳ ಮಧ್ಯೆ ಪ್ರೀತಿ ವಾತ್ಸಲ್ಯ ಶಾಂತಿಯನ್ನು ಕಾಪಾಡಬೇಕು ಅನ್ನೋ ಒಂದು ಸಂದೇಶ.
ಆ ಸಂದೇಶವನ್ನು ನಾವಿವತ್ತು ಈ ದೇಶಕ್ಕೆ ಹೇಳಬೇಕಾಗಿದೆ. ದುರದೃಷ್ಟ, ಆಳುವಂತ ಪಕ್ಷಗಳು ಕೋಮುಗಳಿಗೆ ಪ್ರೋತ್ಸಾಹವನ್ನು ಕೊಡೋದು ನೋವಿನ ಸಂಗತಿ. ರಾಜಕೀಯ ಮಾಡೋಣ, ಆದರೆ ರಾಜಕೀಯದ ಹೆಸರಿನಲ್ಲಿ ಧರ್ಮಗಳ ಮಧ್ಯದಲ್ಲಿ ಹೊಡೆದಾಟವನ್ನು ಇಡಬಾರದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನೀವೆಲ್ಲ ಎಲ್ಲಿ ಸೇರಿದ್ದೀರಿ? ನಾವೆಲ್ಲ ಕೂಡ ಯೇಸು ಕ್ರಿಸ್ತನ ಪ್ರಾರ್ಥನೆ ಮಾಡೋಣ. ಈ ಜಗತ್ತಿನ ಮಾನವರಿಗೆ ಒಳ್ಳೆಯ ಬುದ್ಧಿಯನ್ನು ಕೊಡು, ಅವರನ್ನು ಒಳ್ಳೆ ದಾರಿಯಲ್ಲಿ ನಡೆಸು, ಎಲ್ಲ ಆಶೀರ್ವಾದ ಮಾಡು, ಎಲ್ಲ ಧರ್ಮದ ಜನರಿಗೂ ಆಶೀರ್ವಾದ ಮಾಡು. ನಿನ್ನ ಆಶೀರ್ವಾದಕ್ಕೆ ತಲೆ ಬಾಗ್ತೀವಿ. ನೀನು ಈ ದೇಶಕ್ಕೆ ಒಳ್ಳೆಯದು ಮಾಡು, ಈ ದೇಶಕ್ಕೆ ಮಳೆ ಬೆಳೆ ಬರುವಂಗೆ ಮಾಡು, ಎಲ್ಲರನ್ನೂ ಪ್ರೀತಿಯಿಂದ ನೋಡು, ಎಲ್ಲರಿಗೂ ಆಶೀರ್ವಾದ ಮಾಡು ಅಂತ ಕೇಳ್ತಾ, ಇವತ್ತಪ್ಪ ನಮಗೆ ಫಾದರ್ ಅವರಿದ್ದಾರೆ, ಅವ್ರ ಕೈಲಿ ಒಂದು ಪ್ರೇಯರ್ ಮಾಡಿಸ್ಬೇಕು, ಒಂದು ಪ್ರೇಯರ್ ಮಾಡಿಸ್ಬೇಕು. ಜಗತ್ತಿನಲ್ಲಿ ನಾನು ಬಹಳ ಮಿಡ್ಲ್ ಸ್ಕೂಲಲ್ಲಿದ್ದಾಗ ಕೂಡ ಈ ಧರ್ಮದ ಬಗ್ಗೆ ಬಹಳ ಆಕರ್ಷಣೆ ಆಯ್ತು, ಆಕರ್ಷಣೆ ಆಯ್ತು. ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ, ಇದೇ ಸಿ ಟಿ ಎಂ ಹಾಸ್ಪಿಟ್ಲಲ್ಲಿ ನಮ್ಮೂರಿನಲ್ಲಿ ಒಬ್ಬ ಸೂರ್ಯಗೌಡರು ಅಂತ ಬಂದು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿಬಿಟ್ರು. ಜ್ವರಕ್ಕೆ ತಲೆ ತಿರುಗ್ತಾ ಇದೆ, ಮಾತಾಡೋಕೆ ಬರ್ತಾ ಇಲ್ಲ. ಹಾಸ್ಪಿಟ್ಲಲ್ಲಿ ನಾನು ಅರವತ್ತೈದನೇ ಇಸ್ವಿ ಮಾತು ಹೇಳ್ತೀನಿ, ಸಾವಿರದ ಒಂಬೈನೂರ ಅರವತ್ತೈದನೇ ಇಸ್ವಿ ನಾನು ಬಂದೆ. ನೋಡಿದ್ರೆ ಸರಿಯಾಗಿ ಮಾತಾಡ್ತಾ ಇಲ್ಲ. ಅಲ್ಲಿ ಆ ಡಾಕ್ಟರ್ಸು, ಆ ನರ್ಸಸ್ಸು ತಾಯಿ ತಂದೆಗಿಂತ ಚೆನ್ನಾಗಿ ನೋಡ್ಕೊಂಡ್ರು. ಕ್ರಿಶ್ಚಿಯನ್ ಮಿಷನ್ ಎಂಥದ್ದು ಅಂದ್ರೆ ತಮ್ಮ ಮಕ್ಕಳಷ್ಟೇ ಪ್ರೀತಿ ವಾತ್ಸಲ್ಯದಿಂದ ಬೇರೊಬ್ಬರನ್ನು ನೋಡ್ತಾರೆ. ಅದಕ್ಕೆ ಜಗತ್ತಿನಲ್ಲಿ ಆ ಧರ್ಮ ಅಷ್ಟು ಪ್ರಬಲವಾಗಿ ಬೆಳೆದಿರೋದನ್ನು ಮಾತನ್ನು ಈ ಸಂದರ್ಭದಲ್ಲಿ ಭೇದ ಭಾವ ಇಲ್ಲವೇ ಇಲ್ಲ, ಅದನ್ನು ಕಣ್ಣಾರೆ ಕಂಡೆ ನಾನು. ಇವತ್ತು ಆ ದಾರಿಯಲ್ಲಿ ನಡೆಯೋಣ. ಅವರವರ ಧರ್ಮ ಮೇಲೆ ಅವರ ಪ್ರೀತಿ ವಾತ್ಸಲ್ಯ ಇರಲಿ, ಆದರೆ ಎಲ್ಲರೂ ಭಾರತೀಯರು ಒಟ್ಟಾಗಿ ಬಾಳಿ ಬದುಕೋಣ. ಅದು ಹಿಂದೆ ನಮ್ಮ ಬುದ್ಧ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ, ಈ ಧರ್ಮಗಳ ಅತಿ ಶ್ರೇಷ್ಠ ಸಂತರು ಪೈಗಂಬರವರಾಗಲಿ, ಯೇಸು ಕ್ರಿಸ್ತರಾಗಲಿ, ಭಗವದ್ಗೀತೆ ಆಗಲಿ, ಯಾವತ್ತೂ ಕೂಡ ಜಾತಿಯ ಬಗ್ಗೆ ಮಾತಾಡಿ ಭಗವದ್ಗೀತೆಯಲ್ಲಿ ಹೇಳ್ತಾರೆ, ಓಂ ಓಂ ಪರಬ್ರಹ್ಮಣೆ ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯುರ್ಮ ಅಮೃತಂಗಮಯ ಸರ್ವಧರ್ಮಾನ್ ಪರಿತ್ಯಜ ಮಮೇಕಂ ಶರಣಂ ವ್ರಜ ಅಹಂ ತ್ವಾ ಪಾಪೋತ್ಮ ಮೋಕ್ಷಯಿಷ್ಯಾಮಿ ಮಾ ಶುಚಃ. ಓಂ ಶ್ರೀಕೃಷ್ಣ ಪರಮಾತ್ಮ.
ಏನ್ ಹೇಳ್ತಾರೆ? ಮಾನವರು ಯಾರು ನನ್ನನ್ನ ಧರ್ಮ ಅಂತ ಹೇಳಿ, ಯಾವ ಮಾನವರು ನನ್ನನ್ನು ಆಶ್ರಯಿಸಿ ನನ್ನ ಹತ್ರ ಬರ್ತಾರೆ, ಅವರನ್ನು ನಾನು ಸ್ವೀಕರಿಸ್ತೀನಿ, ಅವ್ರಿಗೆ ರಕ್ಷಣೆ ಕೊಡ್ತೀನಿ ಅಂತ. ಯೇಸು ಕ್ರಿಸ್ತ ಏನ್ ಮಾಡ್ತಾರೆ? ಯೇಸು ಕ್ರಿಸ್ತ ನೂರು ಜನ ನೂರು ಕುರಿ ಇರ್ತದೆ, ಒಂದೇ ಒಂದು ಕುರಿ ಹೋಗಿ ಬೇರೆಯವರ ಹೊಲದಲ್ಲಿ ಮೇಯ್ತು. ತೊಂಬತ್ತೊಂಬತ್ತು ಕುರಿಗಳನ್ನು ಬಿಟ್ಟು ಒಂದು ಕುರಿಯನ್ನು ಹುಡ್ಕೊಂಡು ಹೋಗಿ ಆ ಕುರಿಯನ್ನು ಬಂದು ಈ ಗುಂಪಿಗೆ ಸೇರಿಸ್ತಾರೆ. ಅಂದ್ರೆ ತೊಂಬತ್ತೊಂಬತ್ತು ಜನ ಒಳ್ಳೆಯವರಿದ್ದು ಒಬ್ಬರು ಕೆಟ್ಟು ಹೋದ್ರು ಕೂಡ ಅವರನ್ನ ಸರಿ ಮಾಡಿ ಅವರನ್ನು ಒಳ್ಳೆಯವರನ್ನು ಮಾಡಬೇಕಂತ ಒಂದು ಸಂದೇಶವನ್ನು ಜಗತ್ತಿಗೆ ಕೊಟ್ಟರು ಯೇಸು ಕ್ರಿಸ್ತ. ಮೊಹಮ್ಮದ್ ಪೈಗಂಬರ್ ಏನ್ ಮಾಡ್ತಾರೆ? आपका पास दो रोटी है, एक आप खा लो, ये दूसरा आपका बगल में उनके दे दो. ನಿನ್ನ ಹತ್ರ ಎರಡು ರೋಟಿ ಇದ್ದಾವೆ, ಒಂದು ರೋಟಿ ನೀನು ತೆಗೆದುಕೋ, ಇನ್ನೊಂದು ರೋಟಿ ಪಕ್ಕದಲ್ಲಿರೋನು ಕೊಡೋದು. ಪಕ್ಕದಲ್ಲಿರುವವನು ಹಿಂದೂ, ಮುಸಲ್ಮಾನ್, ಕ್ರಿಶ್ಚಿಯನ್ ಅಂತ ಹೇಳಿಲ್ಲ, ನಿನ್ನ ಪಕ್ಕದಲ್ಲಿರುವವನು ಕೊಡೋದ್ರು. ಹೀಗೆ ಧರ್ಮಗಳು ಸತ್ಯ, ಧರ್ಮ, ಮಾನವತವಾದವನ್ನು ಸಾರಿವೆ, ಅವರನ್ನು ನಾವು ಪಾಲನೆ ಮಾಡೋಣ ಅಂತ ಹೇಳಿ ಮತ್ತೊಮ್ಮೆ ಯೇಸು ಕ್ರಿಸ್ತನಿಗೆ ನಾವು ಪ್ರಣಾಮವನ್ನು ಮಾಡಿ ಅವರು ನಮ್ಗೆ ಆಶೀರ್ವಾದ ಮಾಡಲಿ, ಈ ಜಗತ್ತಿಗೆ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆ ಮಾಡ್ತೀನಿ. ಈಗ ಫಾದರ್ ಅವರು ಒಂದು ಪ್ರಾರ್ಥನೆ ಮಾಡ್ತಾನೆ, ಅದಾದ್ಮೇಲೆ ನನಗೆ ವಿರಾಮ ತಗೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.